ಹಾಯ್, ನಮಸ್ಕಾರ ಎಲ್ಲರಿಗೂ. Sharesuddi one ಚಾನಲ್ಗೆ ಸ್ವಾಗತ. ನಾನು ಆರ್ ಎನ್ ಚೇತನ್ ರಾಜ್. ಬನ್ನಿ, ನಾಳೆಯ ನಿಫ್ಟಿ ಹಾಗೂ ಬ್ಯಾಂಕ್ ನಿಫ್ಟಿಯಲ್ಲಿ ಇಂಪಾರ್ಟೆಂಟ್ ಸಪೋರ್ಟ್ಸ್ ಮತ್ತೆ ರೆಸಿಸ್ಟೆನ್ಸ್ ಲೆವೆಲ್ಗಳನ್ನ ನೋಡ್ಕೊಂಬರೋಣ. ನಾಳೆಯ ಡೇಟ್ ಎಂಟು ಜುಲೈ ಎರಡ್ ಸಾವಿರದ ಇಪ್ಪತ್ತ ಐದು. ವಿಡಿಯೋ ಶುರು ಮಾಡೋಕ್ಕೂ ಮುಂಚೆ ಎಫ್ ಐಸ್ ಮತ್ತೆ ಡಿ ಐಸ್ ಗಳ ಡೇಟಾ ನಿಮಗೆ ತಿಳಿಸೋದಾದ್ರೆ, ಡಿ ಐಸ್ ಗಳು ಸಾವಿರದ ನೂರ ಹದಿನೆಂಟು ಕೋಟಿಯಷ್ಟು ಸೆಲ್ ಮಾಡಿದ್ದಾರೆ. ಎಫ್ ಐ ಗಳು ಐನೂರ ಎಂಬತ್ತೊಂದು ಕೋಟಿಯಷ್ಟು ಸೆಲ್ ಮಾಡಿದ್ದಾರೆ. ಈ ಡೇಟಾ ನಿಮಗೆ ಶುಕ್ರವಾರದ್ದಾಗಿರುತ್ತೆ. ನಾಲ್ಕರ ಅಂದ್ರೆ ಜುಲೈ ನಾಲ್ಕರ ಡೇಟಾ ಇದು ನಿಮಗೆ ತಿಳಿಸ್ತಾ ಇರೋದು. ಇವತ್ತಿನ ಡೇಟಾ ನಿಮಗೆ ಏಳು ಗಂಟೆಯ ನಂತರ ಸಿಗುತ್ತೆ. ನೆಕ್ಸ್ಟ್ ನಾವು ನಿಫ್ಟಿಯಲ್ಲಿ ಇವತ್ತು ಟಾಪ್ ಗೇನರ್ಸ್ ಯಾರು, ಟಾಪ್ ಲೂಸರ್ಸ್ ಯಾರು ಅಂತ ನೋಡೋದಾದ್ರೆ, ಟಾಪ್ ಗೇನರ್ಸ್ನ ಲೀಸ್ಟ್ನಲ್ಲಿ ಇವತ್ತು Hindustan Unilever two point nine seven percent ಅಪ್ಪಲ್ಲಿ close ಆಗಿದೆ. Tata Consumer one point five zero percent ಅಪ್ಪಲ್ಲಿ close ಆಗಿದೆ. Nestle India one point one five percent ಅಪ್ಪಲ್ಲಿ close ಆಗಿದೆ. Eicher Motor one point zero five percent ಅಪ್ಪಲ್ಲಿ close ಆಗಿದೆ. Jio Finance one point zero three percent ಅಪ್ಪಲ್ಲಿ close ಆಗಿದೆ. ನೆಕ್ಸ್ಟ್ ನಾವು ಇವತ್ತಿನ ನಿಫ್ಟಿಯಲ್ಲಿ ಟಾಪ್ ಲೂಸರ್ಸ್ ಯಾರು ಅಂತ ನೋಡೋದಾದ್ರೆ, ಟಾಪ್ ಲೂಸರ್ಸ್ನ ಲಿಸ್ಟ್ನಲ್ಲಿ B E L two point four seven percent down ಅಲ್ಲಿ ಕ್ಲೋಸ್ ಆಗಿದೆ. Tech Mahindra one point nine eight percent down ಅಲ್ಲಿ ಕ್ಲೋಸ್ ಆಗಿದೆ. O N G C one point five seven percent down ಅಲ್ಲಿ ಕ್ಲೋಸ್ ಆಗಿದೆ. UltraTech Cement one point two zero percent down ಅಲ್ಲಿ ಕ್ಲೋಸ್ ಆಗಿದೆ. H C L Tech one point one zero percent down ಅಲ್ಲಿ ಕ್ಲೋಸ್ ಆಗಿದೆ. ನೆಕ್ಸ್ಟ್ ನಾವು ಇವತ್ತಿನ ನಿಫ್ಟಿಯಲ್ಲಿ ಸಪೋರ್ಟ್ ಮತ್ತೆ ರೆಸಿಸ್ಟೆನ್ಸ್ ಲೆವೆಲ್ಗಳನ್ನ ನೋಡೋದಾದ್ರೆ, ನಮಗೆ ಇವತ್ತು ಕ್ಲೋಸಿಂಗ್ ಕೊಟ್ಟಿರುವಂತ ಜಾಗ ಯಾವುದು ಅಂತಂದ್ರೆ, ಇದು ಯಾವುದು ಫಿಫ್ಟೀನ್ ಮಿನಿಟ್ಸ್ ನ ಟೈಮ್ ಫ್ರೇಮ್ ನಲ್ಲಿ twenty five thousand four fifty four ಈ ರೇಂಜ್ ನಲ್ಲಿ ನಮಗೆ ಕ್ಲೋಸಿಂಗ್ ಕೊಟ್ಟಿದೆ. ನಾಳೆ ನಾವು ಸಪೋರ್ಟ್ ಆಗಿ ಕಾಣಬಹುದಾದಂತಹ ಜಾಗ ಯಾವುದು ಅಂದ್ರೆ twenty five thousand four hundred ನಮಗೆ ಸಪೋರ್ಟ್ ಅಂತ ನಾವು ಡ್ರಾ ಮಾಡ್ಕೊಳ್ಳೋಣ. ರೆಸಿಸ್ಟೆನ್ಸ್ ಯಾವ್ದಾಗಿರುತ್ತೆ? Twenty five thousand five hundred ನಮಗೆ ರೆಸಿಸ್ಟೆನ್ಸ್ ಆಗಿರುವ ಸಾಧ್ಯತೆ ಇರುತ್ತೆ. ಇದನ್ನ ನಾವು ಆರ್ ಅಂತ ನೋಟ್ ಮಾಡ್ಕೊಳ್ಳೋಣ. ನಾಳೆ ನಾವು ಬೈಯಿಂಗ್ ಆಪರ್ಚುನಿಟೀಸ್ ನ ಹುಡುಕ್ತೀವಿ ಅಂತಂದ್ರೆ ಇಲ್ಲಿ ಜೆನ್ಯೂನ್ ಬ್ರೇಕ್ಔಟ್ ಕೊಡಬೇಕಾಗಿರುತ್ತೆ. ಅಂದ್ರೆ ಇಲ್ಲಿ ಗ್ಯಾಪ್ ಅಪ್ ಅಲ್ಲಿ ಓಪನ್ ಆದ್ರೆ ಏನ್ ಮಾಡ್ಬೋದು ಅಂತ ನೋಡೋದಾದ್ರೆ, ಈ ಲೆವೆಲ್ ಅಲ್ಲಿ ನಮಗೆ ಬ್ರೇಕ್ಔಟ್ ಕೊಡಬೇಕಾಗಿರುತ್ತೆ. ಯಾವುದು twenty five thousand five hundred ನ ನಂತರ ನಾವು ಬೈಯಿಂಗ್ ಆಪರ್ಚುನಿಟೀಸ್ ನ ಹುಡುಕ್ಬೋದು. ನೆಕ್ಸ್ಟ್ ನಮಗೆ ರಿಜೆಕ್ಷನ್ ನೋಡೋದಕ್ಕೆ ಸಿಗ್ತಾ ಇರುವಂತ ಜಾಗ ಇದಾಗಿದೆ. ಯಾವುದು twenty five thousand five sixty. ಆ ನಂತರ ನಮಗೆ twenty five thousand six hundred ತನಕ ಬರುವ ಸಾಧ್ಯತೆ ಇರುತ್ತೆ. ಇದು ನಾವು ಆರ್ ಒನ್ ಅಂತ ನಾವು ಈ ಲೆವೆಲ್ನ ನಾವು ಫಿಕ್ಸ್ ಮಾಡ್ಕೋಬಹುದು. ಇನ್ ಕೇಸ್ ಮಾರ್ಕೆಟ್ ಇಲ್ಲೂ ಕೂಡ ಜೆನ್ಯೂನ್ ಬ್ರೇಕ್ಔಟ್ ಕೊಟ್ಟರೆ, ಮಲ್ಟಿಪಲ್ ಕನ್ಫರ್ಮೇಶನ್ ಸಿಕ್ಕರೆ, ನೆಕ್ಸ್ಟ್ ಲೆವೆಲ್ನ ರಿಜೆಕ್ಷನ್ ಕಾಣೋದಕ್ಕೆ ನಿಮಗೆ ಸಿಗ್ತಾ ಇರೋದು ಈ ಲೆವೆಲ್ ಯಾವುದು twenty five thousand six eighty ಈ ರೇಂಜ್ ಅಲ್ಲಿ ಬರುವ ಸಾಧ್ಯತೆ ಇರುತ್ತೆ ಇಲ್ಲಿ ನಮಗೆ ರಿಜೆಕ್ಷನ್ ಸಿಗ್ತಾ ಇರೋದ್ರಿಂದ. ಸೊ ಇಷ್ಟೊತ್ತು ಗ್ಯಾಪ್ ಅಪ್ ಅಲ್ಲಿ ಓಪನ್ ಆದ್ರೆ ಏನ್ ಮಾಡ್ಬೋದು ಅಂತ ನೋಡಿದ್ವಿ. ಅದೇ ರೀತಿ ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆದ್ರೆ ಈ ಲೆವೆಲ್ ನ ಕ್ರಾಸ್ ಮಾಡಬೇಕಾಗಿರುತ್ತೆ. ಸಪೋರ್ಟ್ ಲೆವೆಲ್ ಯಾವ್ದಾಗಿದೆ ನಮ್ದು? Twenty five thousand four hundred level ನ ಕ್ರಾಸ್ ಮಾಡಬೇಕು. ಇಲ್ಲಿ ಜೆನ್ಯೂನ್ ಬ್ರೇಕ್ಔಟ್ ಸಿಗಬೇಕು, ಮಲ್ಟಿಪಲ್ ಕನ್ಫರ್ಮೇಶನ್ ಸಿಕ್ಕರೆ ಮಾತ್ರ. ನೆಕ್ಸ್ಟ್ ಲೆವೆಲ್ ನ ಟಾರ್ಗೆಟ್ ನಮ್ದು ಈ ಲೆವೆಲ್ ಆಗಿರುತ್ತೆ. ಯಾವುದು twenty five thousand three twenty ಈ ರೇಂಜ್ ತನಕ ಬರುವ ಸಾಧ್ಯತೆ ಇರುತ್ತೆ. ಇನ್ ಕೇಸ್ ಮಾರ್ಕೆಟ್ ಟ್ವೆಂಟಿ ಅಂತಂದ್ರೆ twenty five thousand three hundred ತನಕ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಈ ಲೆವೆಲ್ನ ನಾವು ತಲುಪುವ ಸಾಧ್ಯತೆ ಇರುತ್ತೆ. ಯಾವಾಗ ಅಂತಂದ್ರೆ ಮಲ್ಟಿಪಲ್ ಕನ್ಫರ್ಮೇಶನ್ ಸಿಕ್ಕರೆ ಮಾತ್ರ. ಈ ಲೆವೆಲ್ನು ಮಾರ್ಕೆಟ್ ಕ್ರಾಸ್ ಮಾಡ್ತಾ ಇದೆ, ಮಲ್ಟಿಪಲ್ ಕನ್ಫರ್ಮೇಶನ್ ಸಿಗ್ತಾ ಇದೆ ಅಂತಂದ್ರೆ ನೆಕ್ಸ್ಟ್ ಲೆವೆಲ್ ನ ಟಾರ್ಗೆಟ್ ನಮ್ದು ಈ ಲೆವೆಲ್ ಆಗಿರುತ್ತೆ. ಯಾವುದು twenty five thousand one hundred ನಮಗೆ ಸಪೋರ್ಟ್ ಲೆವೆಲ್ ಟೂ ಅಂತ ನಾವು ಫಿಕ್ಸ್ ಮಾಡ್ಕೋಬಹುದು. ಇದು ನಮಗೆ ಸಪೋರ್ಟ್ ಲೆವೆಲ್ ಒನ್ ಆಗಿತ್ತು. ಯಾವುದು twenty five thousand three hundred ನಮಗೆ ಸಪೋರ್ಟ್ ಲೆವೆಲ್ ಒನ್ ಅಂತ ನಾವು ನೋಟ್ ಮಾಡ್ಕೊಂಡ್ವಿ. ಸಪೋರ್ಟ್ ಲೆವೆಲ್ ಟೂನು ನೋಡಿದ್ವಿ. ಸೊ ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆದ್ರೆ ಏನ್ ಮಾಡ್ಬೋದು ಅಂತ ನೋಡಿದ್ವಿ, ಗ್ಯಾಪ್ ಅಪ್ ಅಲ್ಲಿ ಓಪನ್ ಆದ್ರೆ ಏನ್ ಮಾಡ್ಬೋದು ಅಂತ ನೋಡಿದ್ವಿ. ಇನ್ ಕೇಸ್ ಮಾರ್ಕೆಟ್ ಈ ಲೆವೆಲ್ಸ್ ಗಳನ್ನ ಕ್ರಾಸ್ ಮಾಡ್ಲಿಲ್ಲ ಮಾರ್ಕೆಟ್ ಅಂತ ಅನ್ಕೊಳ್ಳಿ, ಈ ಲೆವೆಲ್ ಗಳನ್ನ ಕ್ರಾಸ್ ಮಾಡ್ಲಿಲ್ಲ ಅಂತಂದ್ರೆ, ಸಪೋರ್ಟ್ ಮತ್ತೆ ರೆಸಿಸ್ಟೆನ್ಸ್ ಲೆವೆಲ್ ನ ಕ್ರಾಸ್ ಮಾಡ್ಲಿಲ್ಲ ಅಂತಂದ್ರೆ ನೋಡಿ ಇಲ್ಲಿ ಟೈಮ್ ಪಾಸ್ ಲೆವೆಲ್ ಆಗಿರುತ್ತೆ. ಟೈಮ್ ಪಾಸ್ ಲೆವೆಲ್ ಅಲ್ಲಿ ಬೈಯಿಂಗ್ ಆಪರ್ಚುನಿಟೀಸ್ ನ ಅವಾಯ್ಡ್ ಮಾಡ್ತೀವಿ, ಯಾವುದೇ ರೀತಿಯ ಬೈಯಿಂಗ್ ಆಪರ್ಚುನಿಟೀಸ್ ನ ಹುಡುಕಲ್ಲ. ಇಲ್ಲಿ ಸ್ಟ್ರಾಡಲ್ ಮತ್ತೆ ಸ್ಟ್ರಾಂಗಲ್ ಮಾಡ್ಕೊಂಡ್ರೆ ಅಲ್ಲಿ ಪ್ರಾಫಿಟ್ ಆಗುವ ಸಾಧ್ಯತೆ ಬಹಳನೇ ಇರುತ್ತೆ. ಸೊ ಇವತ್ತೆಲ್ಲ ಹೆಂಗೆ ಮಾರ್ಕೆಟ್ ಟೈಮ್ ಪಾಸ್ ಮಾಡ್ತಲ್ಲ ನೋಡಿದ್ರಲ್ಲ, ಈ ಲೆವೆಲ್ ಅಲ್ಲೇ ಮಾರ್ಕೆಟ್ ಟೈಮ್ ಪಾಸ್ ಮಾಡ್ತು. ಈ ಲೆವೆಲ್ಗಳಲ್ಲಿ ಸ್ಟ್ರಾಂಗಲ್ ಮತ್ತೆ ಸ್ಟ್ರಾಡಲ್ ಗಳನ್ನ ಮಾಡ್ಕೊಂಡ್ರೆ ಈ ಲೆವೆಲ್ ಅಲ್ಲಿ ಹಣ ಆಗುವ ಸಾಧ್ಯತೆ ಬಹಳನೇ ಹೆಚ್ಚಿರುತ್ತೆ. ಸೊ ಇಷ್ಟೊತ್ತು ನಿಫ್ಟಿನಲ್ಲಿ ಸಪೋರ್ಟ್ ಮತ್ತೆ ರೆಸಿಸ್ಟೆನ್ಸ್ ಲೆವೆಲ್ ಗಳನ್ನ ನೋಡಿದ್ವಿ. ಅದೇ ರೀತಿ ನೆಕ್ಸ್ಟ್ ನಾವು ಬ್ಯಾಂಕ್ ನಿಫ್ಟಿಯ ಚಾರ್ಟ್ ಅನಾಲಿಸಿಸ್ ನೋಡ್ಕೊಂಡ್ ಬರೋಣ ಬನ್ನಿ. ನೆಕ್ಸ್ಟ್ ನಾವು ಫಿಫ್ಟೀನ್ ಮಿನಿಟ್ಸ್ ನ ಟೈಮ್ ಫ್ರೇಮ್ ನಲ್ಲಿ ಬ್ಯಾಂಕ್ ನಿಫ್ಟಿಯ ಚಾರ್ಟ್ ಅನಾಲಿಸಿಸ್ ನೋಡೋದಾದ್ರೆ ನಮಗೆ ಕ್ಲೋಸಿಂಗ್ ಕೊಟ್ಟಿರುವಂತ ಜಾಗ ಯಾವುದು fifty six thousand nine hundred and nineteen range ಅಲ್ಲಿ ಕ್ಲೋಸಿಂಗ್ ಕೊಟ್ಟಿದೆ. ಸೊ ನಾಳೆ ನಾವು ಸಪೋರ್ಟ್ ಆಗಿ ಯಾವ್ದನ್ನ ನೋಡ್ಬೋದಪ್ಪ ಅಂತಂದ್ರೆ fifty six thousand eight hundred ನ ನಾವು ಸಪೋರ್ಟ್ ಆಗಿ ನೋಟ್ ಮಾಡ್ಕೋತಾ ಇದೀವಿ. ಸೊ ರೆಸಿಸ್ಟೆನ್ಸ್ ಯಾವುದು ಅಂತಂದ್ರೆ ಇದು ನಮಗೆ ಫಿಫ್ಟಿ ಸೆವೆನ್ ತೌಸಂಡ್ ನಮಗೆ ರೆಸಿಸ್ಟೆನ್ಸ್ ಆಗಿರುವ ಸಾಧ್ಯತೆ ಇರುತ್ತೆ. In case market gap up ಅಲ್ಲಿ ಓಪನ್ ಆದ್ರೆ ಏನ್ ಮಾಡ್ಬೋದು ಅಂತ ನೋಡೋಣ. ನೋಡಿ ಇಲ್ಲಿ ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಗ್ತಾ ಇದೆ ಮಾರ್ಕೆಟ್, ಇಲ್ಲಿ ಜೆನ್ಯೂನ್ ಬ್ರೇಕ್ಔಟ್ ಕೊಡ್ತಾ ಇದೆ ಅಂತಂದ್ರೆ ಮಲ್ಟಿಪಲ್ ಕನ್ಫರ್ಮೇಶನ್ ನ ತಗೋತೀವಿ. ಈ ರೇಂಜ್ ಗಳನ್ನ ಕ್ರಾಸ್ ಮಾಡ್ತಾ ಇದೆಯಾ ಅಂತ ನೋಡ್ತೀವಿ. ಪ್ರೀವಿಯಸ್ ಅಲ್ಲಿ ಇಲ್ಲಿ ಎಲ್ಲಿ ನಮ್ಗೆ ರಿಜೆಕ್ಷನ್ ಗಳು ಸಿಕ್ಕಿದೆಯಲ್ಲ ಈ ರೇಂಜ್ ಅನ್ನ ಕ್ರಾಸ್ ಮಾಡ್ಲೇಬೇಕಾಗಿರುತ್ತೆ. ನೆಕ್ಸ್ಟ್ ಲೆವೆಲ್ ನ ಟಾರ್ಗೆಟ್ ನಮ್ದು fifty seven thousand three hundred ನಮ್ಗೆ ರೆಸಿಸ್ಟೆನ್ಸ್ ನಂಬರ್ ಒನ್ ಅಂತ ನಾವು ನೋಟ್ ಮಾಡ್ಕೋಬಹುದು. ಇನ್ ಕೇಸ್ ಮಾರ್ಕೆಟ್ ಇಲ್ಲೂ ಕೂಡ ಜೆನ್ಯೂನ್ ಬ್ರೇಕ್ಔಟ್ ಕೊಡ್ತಾ ಇದೆ, ಮಲ್ಟಿಪಲ್ ಕನ್ಫರ್ಮೇಶನ್ ಸಿಗ್ತಾ ಇದೆ ಅಪ್ಪ ಅಂತಂದ್ರೆ ನೆಕ್ಸ್ಟ್ ಲೆವೆಲ್ ನ ರಿಜೆಕ್ಷನ್ ನೋಡೋದಕ್ಕೆ ನಮಗೆ ಸಿಗ್ತಾ ಇರೋದು ಈ ರೇಂಜ್ ನಲ್ಲಿ ಯಾವುದು fifty seven thousand six hundred ನಮಗೆ ನೆಕ್ಸ್ಟ್ ರಿಜೆಕ್ಷನ್ ಪಾಯಿಂಟ್ ಆಗಿರುವ ಸಾಧ್ಯತೆ ಇರುತ್ತೆ. ಇದು ನಮ್ಮ ಆರ್ ಟು ಅಂತ ನಾವು ನೋಟ್ ಮಾಡ್ಕೋಬಹುದು. ಈ ಲೆವೆಲ್ಗೆ ಬಂದ್ರೆ ಪ್ರಾಫಿಟ್ ಗಳನ್ನ ಅರ್ಲಿಯರ್ ಪ್ರಾಫಿಟ್ ಗಳನ್ನ ಬುಕ್ ಮಾಡ್ಕೊಂಡವರು ಬುದ್ಧಿವಂತರಾಗ್ತಾರೆ. ಗ್ಯಾಪ್ ಅಪ್ ಅಲ್ಲಿ ಓಪನ್ ಆದ್ರೆ ಏನ್ ಮಾಡ್ಬೋದು ಅಂತ ನೋಡಿದ್ವಿ. ಸೊ ಅದೇ ರೀತಿ ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಗ್ತಾ ಇದೆ ಅಪ್ಪ ಅಂತಂದ್ರೆ ಈ ಸಪೋರ್ಟ್ ಲೆವೆಲ್ ನ ಕ್ರಾಸ್ ಮಾಡ್ಬೇಕಾಗಿರುತ್ತೆ. ನಾವು ಲೈನ್ ಹಾಕೊಂಡಿದೀವಲ್ಲ ಈ ಲೆವೆಲ್ ನ ಕ್ರಾಸ್ ಮಾಡ್ತಾ ಇದೆ ಮಾರ್ಕೆಟ್, ಜೆನ್ಯೂನ್ ಬ್ರೇಕ್ಔಟ್ ಕೊಡ್ತಾ ಇದೆ, ಮಲ್ಟಿಪಲ್ ಕನ್ಫರ್ಮೇಶನ್ ಸಿಗ್ತಾ ಇದೆ ಅಂತಂದ್ರೆ ನೆಕ್ಸ್ಟ್ ಲೆವೆಲ್ ನ ಟಾರ್ಗೆಟ್ ಅಂದ್ರೆ ಸಪೋರ್ಟ್ ಲೆವೆಲ್ ಒನ್ ನಮ್ಗೆ ಇದಾಗಿ ಕಾಣಿಸ್ತಾ ಇದೆ. ಯಾವುದು fifty six thousand five ninety nine ಅಂದ್ರೆ fifty six thousand six hundred ಅಂತಾನೆ ಅನ್ಕೊಳ್ಳೋಣ. ಇದು ನಮ್ಮ ಸಪೋರ್ಟ್ ಲೆವೆಲ್ ಒನ್ ಅಂತ ನಾವು ಫಿಕ್ಸ್ ಮಾಡ್ಕೋಬಹುದು. ಇನ್ ಕೇಸ್ ಮಾರ್ಕೆಟ್ ಇಲ್ಲೂ ಕೂಡ ಜೆನ್ಯೂನ್ ಬ್ರೇಕ್ಔಟ್ ಕೊಟ್ರೆ, ಮಲ್ಟಿಪಲ್ ಕನ್ಫರ್ಮೇಶನ್ ಕೊಟ್ರೆ ನೆಕ್ಸ್ಟ್ ಲೆವೆಲ್ ನ ಸಪೋರ್ಟ್ ನಮಗೆ ನೋಡೋದಕ್ಕೆ ಸಿಗ್ತಾ ಇರೋದು ಈ ಲೆವೆಲ್ ಯಾವುದು fifty six thousand four twenty ಈ ರೇಂಜ್ ನ ನಾವು ತಲುಪುವ ಸಾಧ್ಯತೆ ಇರುತ್ತೆ. ಇದು ನಮ್ಮ ಸಪೋರ್ಟ್ ಲೆವೆಲ್ ಟೂ ಅಂತ ನಾವು ಕನ್ಸಿಡರ್ ಮಾಡ್ಕೋಬಹುದು. ಸೊ ಆಪ್ಷನ್ ಟ್ರೇಡರ್ಸ್ ಯಾರಿರ್ತೀರಾ ಈ ಸಪೋರ್ಟ್ ಮತ್ತೆ ರೆಸಿಸ್ಟೆನ್ಸ್ ಲೆವೆಲ್ ಗಳನ್ನ ನೋಡಿಕೊಂಡು ತಮ್ಮ ತಮ್ಮ ಟಾರ್ಗೆಟ್ ಗಳನ್ನ ಬುಕ್ ಮಾಡ್ಕೊಳ್ಳೋದಕ್ಕೆ ಈ ವಿಡಿಯೋ ತುಂಬಾನೇ ಹೆಲ್ಪ್ ಆಗುತ್ತೆ ಅಂತ ನಾನು ಅನ್ಕೊಂಡಿದೀನಿ. ಸೊ ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಅಂತ ಅನ್ಸಿದ್ರೆ ಯೂಸ್ಫುಲ್ ಅಂತ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಹೊಸಬ್ರು ಯಾರು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಇದೇ ರೀತಿಯ ಯೂಸ್ಫುಲ್ ವಿಡಿಯೋದೊಂದಿಗೆ ನಿಮ್ಮನ್ನ ಮತ್ತೆ ಕಾಣ್ತೀನಿ. ಮತ್ತೆ ಸಿಗೋಣ. ನಮಸ್ಕಾರ.
ನೀವು ಶೇರ್ ಮಾರ್ಕೆಟ್ಗೆ ಹೊಸಬ್ರಾಗಿದ್ರೆ ಶೇರ್ ಮಾರ್ಕೆಟ್ ನಲ್ಲಿ ಟ್ರೇಡ್ ಮಾಡೋಕೆ ಹಾಗೆ ಇನ್ವೆಸ್ಟ್ಮೆಂಟ್ ಮಾಡೋಕೆ ಡಿಮೇಟ್ ಅಕೌಂಟ್ ನ ಅವಶ್ಯಕತೆ ಇರುತ್ತೆ. ಯಾರ ಹತ್ರ ಡಿಮೇಟ್ ಅಕೌಂಟ್ ಇಲ್ವೋ ಅವರು ಫ್ರೀಯಾಗಿ ಡಿಮೇಟ್ ಅಕೌಂಟ್ ನ ಓಪನ್ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ನ ಶೇರ್ ಮಾಡಿರ್ತೀನಿ, ಅದನ್ನ ಯೂಸ್ ಮಾಡ್ಕೊಂಡು ಫ್ರೀಯಾಗಿ ಡಿಮೇಟ್ ಅಕೌಂಟ್ ನ ಓಪನ್ ಮಾಡ್ಕೊಳ್ಳಿ.